ರಾಜ್ಯದಾದ್ಯಂತ ನಡೆದ ಹಿಂದೂ ವಿರೋಧಿ ಕೃತ್ಯವನ್ನು ವಿರೋಧಿಸಿ ಪುತ್ತೂರಿನಲ್ಲಿಂದು ಭಯೋತ್ಪಾದನಾ ವಿರೋಧಿ ಹೋರಾಟ ಸಮಿತಿಯಿಂದ ಪ್ರತಿಭಟನೆ ನಡೆಯಿತು ದರ್ಬೆ ವೃತ್ತದ ಬಳಿ ಜಮಾವಣೆಗೊಂಡ ಕಾರ್ಯಕರ್ತರು ದರ್ಬೆ ವೃತ್ತದ ಬಳಿಯಲ್ಲಿ ಕುಳಿತು ಪ್ರತಿಭಟನೆ ನಡೆಸಿದರು ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರನ್ನು ಅಲ್ಲಿಂದ ತೆರವುಗೊಳಿಸಲು ಪೊಲೀಸರು ಮುಂದಾದಾಗ ಪೊಲೀಸರು ಮತ್ತು ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ಕೂಡ ನಡೆದಿದೆ ಖಂಡಿತ ಗುರು ಸರ್ಕಾರದಂತಹ ದೋಷ ಪ್ರೇಮಗಳು ಈ ರೀತಿಯ ನಿಮ್ಮ ಹುದ್ದೆಗಳಿಗೆ ಯಾವುದೇ ಕಾರಣಕ್ಕೂ ನಾವು ಹಿಂಜರಿಯುವುದಿಲ್ಲ ನಿಮ್ಮ ಈ ರೀತಿಯ ಪ್ರತಿರೋಧಕ್ಕೆ ನಾವು ಖಂಡಿತ ಪ್ರತಿರೋಧವನ್ನು ಕೊಡ್ತೇವೆ ಎಂಬ ಹೇಳಿಕೆಯನ್ನು ಹೇಳಿದ್ರ ಈ ರಾಜ್ಯ ಸರ್ಕಾರಕ್ಕೆ ುವಂತ ರಾಜ್ಯ ಸರ್ಕಾರಕ್ಕೆ ಖಂಡಿತ ಮತ್ತೊಂದು ವಿನಂತಿಯನ್ನು ಮಾಡುತ್ತಿದ್ದೇವೆ ಕುಂಡ ಭೋಖರಿಯಾದಂತಹ ರಾಜ್ಯ ಸರ್ಕಾರ ಖಂಡಿತ ಬಹುಸಂಖ್ಯಾತರಂತ ವ್ಯಕ್ತಿಗಳ ಕೈಯನ್ನು ಮುಟ್ಟಲು ಬೇಯಬೇಡಿ ನಿಮಗೆ ತಕ್ಕ ಸಾಕ್ಷಿಯನ್ನು ಖಂಡಿತ ನಾವು ಮಾಡ್ತೇವೆ ಯಾವುದೋ ಕಾರಣಕ್ಕೆ ನಿಮಗೆ ಯಾವುದೋ ಗ್ಯಾರಂಟಿಯಿಂದಾಗಿ ನಿಮಗೆ ಸರ್ಕಾರ ಬಂದಿರಬಹುದು ನಿಮ್ಮ ಎಲ್ಲ ಫುಲ್ ಈಗ ಫುಲ್ಲು ಗ್ಯಾರಂಟಿಯಾಗಿ ಮಾಸಿಕಾತಿ ಇದೆ ನಿಮ್ಮ ಅವಧಿ ಕೇವಲ ಕೆಲವೇ ತಿಂಗಳುಗಳು ಮಾತ್ರ ಈ ಎಚ್ಚರಿಕೆ ಇಲ್ಲಿರುವಂತಹ ಅರಕ್ಷಕ ಠಾಣೆಯಾಗಿರಾಗಿರಬಹುದು ಅಧಿಕಾರಿ ವರ್ಗದವರಿಗಾಗಿರಬಹುದು ಗೊತ್ತಿರಲಿ ಗೊತ್ತಿರುವಂತ ವಿಚಾರ ನಿಮ್ಮ ಮನದಲ್ಲಿ ಇಲ್ಲಿ ಮುಂದಿನ ದಿನಗಳಲ್ಲಿ ಈ ರಾಷ್ಟ್ರವನ್ನು ಪ್ರೇಮಿಸುವಂತಹ ರಾಷ್ಟ್ರ ಭಕ್ತರ ಸರ್ಕಾರವೇ ನಮ್ಮ ರಾಜ್ಯದಲ್ಲಿ ಬರುವಂತದ್ದು ಹಾಗಾಗಿ ನಿಮ್ಮ ನಿಮ್ಮ ಅಧಿಕಾರಕ್ಕೋಸ್ಕರ ನಿಮ್ಮ ಅಧಿಕಾರವನ್ನು ಉಳಿಸುವುದಕ್ಕೋಸ್ಕರ ಏಜೆಂಟ್ಗಳಾಗಿ ವರ್ತಿಸಬೇಡಿ ಮುಂದಿನ ದಿನಗಳಲ್ಲಿ ಈ ರಾಷ್ಟ್ರ ಖಂಡಿತ ಪರಮ ವೈಭವಕ್ಕಾಗ್ತದೆ ರಾಷ್ಟ್ರ ಪ್ರೇಮಿಗಳಿಂದ ತುಂಬಿ ತೊಳಗುವಂತ ರಾಷ್ಟ್ರ ಈ ಆಗ್ತದೆ ಅದರ ಜೊತೆ ಜೊತೆಗೆ ನೀವು ಕೂಡ ನಿಲ್ಲಬೇಕಾಗುತ್ತೆ ಹಾಗಾಗಿ ಶಾಂತ ಪ್ರತಿಭಟನೆ ಹತ್ತಿ ಪ್ರೇರಣೆ ಕೊಟ್ಟಿದ್ದರೆ ತಕ್ಷಣ ನಿಮ್ಮ ಮನಸ್ಸಿನಿಂದ ಅದನ್ನು ಬಿಸಾಕಿ ಶಾಂತ ಈ ಹೋರಾಟಕ್ಕೆ ನಿಮ್ಮ ಬೆಂಬಲವನ್ನು ಕೊಡಿ ನಮ್ಮ ಹೋರಾಟ ಈ ರೀತಿಯ ಮನಸ್ಥಿತಿ ಇರುವಂತಹ ವ್ಯಕ್ತಿಗಳನ್ನು ತಕ್ಷಣದಿಂದ ಈ ದೇಶದಿಂದ ಈ ರಾಜ್ಯದಿಂದ ಹೊರ ಪಾಪಿ ಪಾಕಿಸ್ತಾನಕ್ಕೆ ಕಳಿಸುವಂತ ವ್ಯವಸ್ಥೆಗಳಾಗಬೇಕು ಯಾರು ರಾಷ್ಟ್ರಕ್ಕೆ ವಿರುದ್ಧವಾಗಿ ಕೆಲಸಗಳನ್ನು ಮಾಡ್ತಾರೋ ಅಂತ ವ್ಯಕ್ತಿಗಳಿಗೆ ತಕ್ಕ ಸಾಧ್ಯ ಆಗಬೇಕು ಅದೇ ರೀತಿ ಈ ರೀತಿಯ ಕೃತ್ಯಗಳಿಗೆ ಪ್ರೇರಣೆ ಮತ್ತು ಸಲಹೆಗಳನ್ನು ಮಾರ್ಗದರ್ಶನ ಕೊಡುವಂತಹ ರಾಜಕೀಯ ವ್ಯಕ್ತಿಗಳು ಕೂಡ ಈ ರಾಷ್ಟ್ರವನ್ನು ಬಿಟ್ಟು ಹೋಗಿ ಅಂತ ಹೇಳ್ತಾ ಇದ್ದೇವೆ ನೀವೆಲ್ಲಾದರೂ ಬಿಟ್ಟು ಹೋಗದೇ ಇದ್ದರೆ ಖಂಡಿತ ಇಂತಹ ನೂರಾರು ಸಾವಿರಾರು ರಾಷ್ಟ್ರ ಭಕ್ತರು ನಿಮ್ಮನ್ನು ಅರಬಿ ಸಮುದ್ರಕ್ಕೆ ಖಂಡಿತ ಆಗ್ತದೆ ಅಂತ ಹೇಳುತ್ತಾ ನಮ್ಮ ಹೋರಾಟ ಕೇವಲ ಇದು ಇಲ್ಲಿಗೆ ಸೀಮಿತ ಆಗಿರುವುದಿಲ್ಲ ಮುಂದಿನ ದಿನಗಳಲ್ಲಿ ಇದಕ್ಕಿಂತಲೂ ಉಗ್ರವಾದ ಹೋರಾಟಗಳು ಇಡೀ ರಾಷ್ಟ್ರ ಪ್ರೇಮಿಗಳ ಕಡೆಯಿಂದ ನಡೆಯುತ್ತದೆ ಮುರಳಿ ಕೃಷ್ಣರ ಹಸಂತಳಕರ ಬಂಧನಕ್ಕೆ ಮತ್ತೊಮ್ಮೆ ಖಂಡನೆಯನ್ನು ಪುತ್ತೂರಿನ ಮಣ್ಣಿನ ಮುಖಾಂತರ ಮಾಡಿಕೊಳ್ಳುತ್ತಾ ಮುಂದಿನ ದಿನಗಳಲ್ಲಿ ಆಗುವಂತಹ ಎಲ್ಲಾ ಹೋರಾಟಗಳಲ್ಲಿ ನಮ್ಮೆಲ್ಲ ರಾಷ್ಟ್ರ ಪ್ರೇಮಿ ಬಂಧುಗಳು ಇದೇ ರೀತಿಯ ಇದೇ ರೀತಿಯ ಸಹಕಾರವನ್ನು ಕೊಡುವುದರ ಮುಖಾಂತರ ಈ ದೇಶದಲ್ಲಿ ರಾಷ್ಟ್ರಪ್ರೇಮಿಗಳಿಗೆ ಗುಲಿಗಾಲ ಇದೆ ರಾಷ್ಟ್ರಪ್ರವಿಗಳಿಗೆ ಗುಲಿಗಾಲ ಇಲ್ಲ ಎಂಬುದನ್ನು ನಾವು ತೋರಿಸಿಕೊಡೋಣ ಅಂತ ಹೇಳ್ತಾ ಪುಲಾಭರ ಮತಕ್ಕೆ ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅಪ್ಪ ಸಂತೋಷದ ರವಾನೆ ಪ್ರತಿ ಮನೆ ಮನಗಳಿಗೆ ಜಿಯಲ್ ಆಚಾರ್ಯ ಜ್ಯುವೆಲರ್ಸ್ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ